ವೀಕ್ಷಕರೇ ನಮಸ್ಕಾರ. JEEth media network YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಮನೇಲಿ ಗೋಡೆ ಮೇಲೆ ಸಾಲು ಸಾಲು ದೇವರ ಫೋಟೋಗಳಿವ್ಯಾ? ಹಾಗಾದ್ರೆ ಹುಷಾರ್ ಅನ್ನೋ ರಹಸ್ಯದ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೆಯೇ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋದ ಕೆಳಗೆ ಓಂ ನಮೋ ಭಗವತೆ ವಾಸುದೇವಾಯ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಈ ವಿಡಿಯೋದ ಕೆಳಗಡೆ ಇರುವಂತಹ ಜಾಯಿನ್ ಬಟನ್ ಒತ್ತಿ ಚಾನಲ್ ಮೆಂಬರ್ ಆಗಿ ಮತ್ತು ಮೆಂಬರ್ಗಳಿಗಿರುವಂತಹ ಸ್ಪೆಷಲ್ ವಿಡಿಯೋ ಹಾಗೂ ಲೈವ್ ನೋಡೋದಕ್ಕೆ ಮರಿಬೇಡಿ. ಮನೆಯ ಗೋಡೆ ಮೇಲೆ ತೂಗಾಡ್ತಾ ಇರುವಂತಹ ದೇವರ ಫೋಟೋ, ದೇವರ ಮೂರ್ತಿ ಇವುಗಳಿದೆಯಲ್ವಾ, ಇವುಗಳು ಅಂತಿಂಥ ಫೋಟೋ ಅಥವಾ ಮೂರ್ತಿಗಳು ಅಲ್ವೇ ಅಲ್ಲ. ಅವುಗಳ ಮುಂದೆ ಅದೆಷ್ಟೋ ಬಾರಿ ಕಷ್ಟ, ನೋವು, ಸುಖ, ಸಂತೋಷವನ್ನ ಹೇಳ್ಕೊಂಡಿರ್ತೀವಿ. ಕೊನೆಗೆ ದೇವ್ರೇ ನೀನಿದೀಯಪ್ಪ ಅಂತ ಹೇಳ್ಕೊಂಡು ನಮಗೆ ನಾವೇ ಸಮಾಧಾನ ಮಾಡ್ಕೊಳ್ತೀವಿ. ಆದ್ರೆ ಇದೇ ದೇವರ ಫೋಟೋ ಹಾಗೂ ಮೂರ್ತಿಗಳು ನಮ್ಮ ಜೀವನದಲ್ಲಿ ಅದೆಷ್ಟೋ ಕಷ್ಟಗಳನ್ನ ತಂದಿಟ್ಬಿಟ್ಟಿರುತ್ತೆ. ಈ ಮಾತ್ ಕೇಳಿ ಶಾಕ್ ಆದ್ರ ಹೇಗೆ? ದೇವ್ರ ಬಗ್ಗೆ ಇದೆಂಥ ಮಾತಪ್ಪ ಅಂತ ಹೇಳ್ತಿದ್ದೀರಾ? ನಾವು ಈ ಮಾತು ಹೇಳೋದಕ್ಕೆ ಕಾರಣ ಇದೆ. ಈ ಪ್ರಶ್ನೆಗೆ ಉತ್ತರ ಬೇಕು ಅಂತಂದ್ರೆ ನೀವು ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ, ನಿಮಗೂ ಅರ್ಥ ಆಗುತ್ತೆ ನಾವು ಹೇಳಿರೋ ಮಾತಿನ ಹಿಂದಿನ ಮರ್ಮ ಏನು ಅಂತ. ಕೆಲವ್ರ ಮನೆಗೆ ಹೋದ್ರೆ ಸಾಕು, ಅವ್ರ ಮನೆ ಗೋಡೆ ಮೇಲೆ ಕಣ್ಣಾಡಿಸಿದಲ್ಲೆಲ್ಲ ಭಿನ್ನ ಭಿನ್ನ ದೇವರ ಫೋಟೋಗಳು ಕಾಣಿಸ್ತಾ ಇರತ್ತೆ. ಹಾಗೇನೆ ಆ ಮನೆಯ ಒಂದೊಂದು ಮೂಲೆಯಲ್ಲೂ ಒಂದೊಂದು ದೇವರ ಮೂರ್ತಿಯನ್ನ ಇಟ್ಟಿರ್ತಾರೆ. ಒಂದೆರಡು ಕ್ಷಣ ಇದು ಮನೆನೋ ಅಥವಾ ದೇವಸ್ಥಾನನೋ ಅಂತ ಅನ್ಸ್ಬಿಟ್ಟಿರುತ್ತೆ. ನಿಮ್ಮ ಮನೆಯ ಗೋಡೆ ಮೇಲೂ ಹೀಗೆ ದೇವರ ಫೋಟೋಗಳು ಸಾಲು ಸಾಲಾಗಿ ಹಾಕಿದ್ದೀರಾ? ಹಾಗಾದ್ರೆ ತಕ್ಷಣವೇ ಎಚ್ಚೆತ್ಕೊಳ್ಳಿ. ನಿಮಗೆ ಗೊತ್ತಿಲ್ಲದೆ ಮಾಡೋ ಈ ತಪ್ಪಿನಿಂದ ನೀವು ಕಷ್ಟಗಳನ್ನ ಅನುಭವಿಸೋ ಹಾಗಾಗುತ್ತೆ. ವರ ಅಭಯ ಕೊಡುವ ದೇವರಿಂದಲೇ ಸಮಸ್ಯೆಗಳು ಎದುರಿಸೋ ಹಾಗಾಗಿದೆ ಅಂದ್ರೆ ಏನ್ ಮಾಡ್ಬೇಕು ಅಂತೀರಾ? ಅದಕ್ಕೂ ಕೆಲ ಪರಿಹಾರಗಳನ್ನ ಶಾಸ್ತ್ರಗಳಲ್ಲಿ ಹೇಳಲಾಗಿದೆ. ಅದನ್ನೇ ಈಗ ನಾವು ಒಂದೊಂದಾಗಿ ಹೇಳ್ತಾ ಹೋಗ್ತೀವಿ. ಅದನ್ನ ಪಾಲಿಸಿದ್ರೆ ಸಾಕು. ವೀಕ್ಷಕರೇ, ನೀವು ಯಾವತ್ತಾದ್ರೂ ಅಡುಗೆ ಮನೆಯಲ್ಲಿ ಸ್ನಾನ ಮಾಡಿದೀರಾ? ನಾವು ಕೇಳ್ತಿರೋ ಈ ಪ್ರಶ್ನೆ ಕೇಳಿ ದಂಗಾಗೋದ್ರ ಹೇಗೆ? ಹೋಗ್ಲಿ, ನೀವು ಸ್ನಾನ ಮಾಡೋ ಬಾತ್ರೂಮ್ನಲ್ಲಿ ಅಡುಗೆ ಮಾಡಿದ್ರೆ ಹೇಗಿರುತ್ತೆ ಅಂತ ಯಾವತ್ತಾದ್ರೂ ಯೋಚನೆ ಮಾಡಿದೀರಾ? ಎಂಥ ಪ್ರಶ್ನೆ ಕಣ್ರಿ, ಇದೆಲ್ಲ ಸಾಧ್ಯವೇ ಆಗದ ಮಾತು ಅಂತ ಹೇಳ್ತಾ ಇದ್ದೀರಾ ತಾನೇ? ಅಸಲಿಗೆ ನಾವು ಹೇಳೋದಕ್ಕೆ ಹೊರಟಿರುವಂಥ ವಿಷಯ ಏನು ಅಂತಂದ್ರೆ, ದೇವರ ಫೋಟೋ ಆಗ್ಲಿ ಮೂರ್ತಿಗಳಾಗ್ಲಿ ಎಲ್ಲಿಡ್ಬೇಕೋ ಅಲ್ಲಿಟ್ರೇನೆ ಚಂದ. ಮನೆ ಚಂದ ಕಾಣಿಸ್ಬೇಕು ಅಂತ ದೇವರ ಫೋಟೋ ಆಗ್ಲಿ ಮೂರ್ತಿಯನ್ನಾಗ್ಲಿ ಎಲ್ಲೆಲ್ಲೋ ಇಡೋದಕ್ಕೆ ಹೋಗ್ಬೇಡಿ. ಅದು ಶೋಪೀಸ್ಗಳಲ್ಲ, ಅದು ದೇವರ ಫೋಟೋ ಹಾಗೂ ದೇವರ ಮೂರ್ತಿಗಳು. ಅವುಗಳು ದೇವರ ಕೋಣೆಯಲ್ಲಿದ್ರೇನೆ ಶ್ರೇಷ್ಠ.
ದೇವರ ಕೃಪಾ ಕಟಾಕ್ಷ ನಿಮ್ಮ ಮೇಲೆ ಸದಾ ಇರಬೇಕು ಅಂತ ನಾಲ್ಕರಿಂದ ಐದು ಲಕ್ಷ್ಮಿ ಫೋಟೋ ಹಚ್ಚೋದು, ಶಿವನ ಕೃಪೆ ಇರಲಿ ಅಂತ ಎರಡಕ್ಕಿಂತ ಹೆಚ್ಚು ಮೂರ್ತಿ ಅಥವಾ ಫೋಟೋ, ಹಾಗೆ ಇನ್ನು ಬೇರೆ ಬೇರೆ ದೇವರುಗಳ ಫೋಟೋಗಳನ್ನ ಮನೆಯಲ್ಲಿ ಇಡಬಾರದು. ಇದನ್ನ ನಾವು ಹೇಳ್ತಾ ಇಲ್ಲ, ಶಾಸ್ತ್ರಗಳಲ್ಲಿ ಹೇಳಲಾಗಿದೆ. ಕೆಲ ಮನೆಗಳಲ್ಲಿ ಆಳೆತ್ತರದ ದೇವರ ಫೋಟೋಗಳನ್ನ ಇಟ್ಟಿರೋದನ್ನ ನೋಡಿರ್ತೀರಾ. ಕೆಲವರು ದೇವರ ಫೋಟೋಗಳನ್ನು ಕೂಡ ಅವರ ಪ್ರತಿಷ್ಠೆಗೆ ಅನುಸಾರವಾಗಿ ದೊಡ್ಡದಾಗಿ ಇಟ್ಟಿರ್ತಾರೆ. ನಾವು ಮೊದಲೇ ಹೇಳಿದೀವಿ, ದೇವರ ಫೋಟೋಗಳನ್ನ ಅಂದಕ್ಕಾಗಿಯೋ ಅಥವಾ ಶೋಕಿಗಾಗಿ ಇಟ್ಕೊಳ್ಬಾರ್ದು. ಹಾಗೇನೆ ದೊಡ್ಡ ದೊಡ್ಡ ಫೋಟೋಗಳನ್ನ ಇಟ್ಟರೂ ಕೂಡ ಅವುಗಳ ಮೇಲೆ ಬಿದ್ದಿರುವಂತಹ ಧೂಳನ್ನ ಒರೆಸ್ತಾ ಇರಬೇಕು. ಅವುಗಳ ಮುಂದೆ ದೀಪವನ್ನು ಹಚ್ತಾ ಇರಬೇಕು. ಹೀಗೆ ಮಾಡಿದ್ರೆ ದೇವರು ನಿಮ್ಮ ಕಾರ್ಯದಿಂದ ಪ್ರಸನ್ನರಾಗೋದು. ಆದ್ರೆ ನೀವೇನಾದ್ರೂ ಊರಿಗೆ ಹೋಗಿದ್ದೇ ಆದಲ್ಲಿ ಅವುಗಳಿಗೆ ಪೂಜೆ ಮಾಡೋದಾಗ್ಲಿ ಹಾಗೆ ದೀಪವನ್ನ ಹಚ್ಚೋದಕ್ಕೆ ಸಾಧ್ಯವಾಗೋದಿಲ್ಲ. ಅದು ದೇವರಿಗೆ ಅಪಮಾನ ಮಾಡಿದಂತೆ. ಇದರ ಪರಿಣಾಮ ಮನೆಯಲ್ಲಿ ಬಡತನ ಮನೆ ಮಾಡುತ್ತೆ. ಹಾಗೇನೆ ಜೀವನದಲ್ಲಿ ಹಣದ ಸಮಸ್ಯೆಯನ್ನ ಎದುರಿಸಬೇಕಾಗಿ ಬರುತ್ತೆ. ಆದ್ರಿಂದ ಮನೆಯಲ್ಲಿ ದೊಡ್ಡ ಫೋಟೋ ಇಡೋ ಮುನ್ನ ಯೋಚನೆ ಮಾಡಿ. ನೀವು ಗೋಡೆಯ ಮೇಲೆ ದೇವರ ಫೋಟೋಗಳನ್ನ ಹಾಕುವಾಗ ಆ ಫೋಟೋ ದಕ್ಷಿಣ ದಿಕ್ಕಿನತ್ತ ಮುಖ ಮಾಡಿರಬಾರ್ದು ಅನ್ನೋದನ್ನ ಗಮನದಲ್ಲಿಟ್ಕೊಳ್ಳಿ. ಯಾಕೆಂದ್ರೆ ದಕ್ಷಿಣ ದಿಕ್ಕನ್ನ ಯಮಧರ್ಮರಾಜನ ಹಾಗೂ ಪಿತೃಗಳಿಗೆ ಸಂಬಂಧಿಸಿದ ದಿಕ್ಕು ಅಂತ ಪರಿಗಣಿಸಲಾಗುತ್ತೆ. ಮರಣ ಹೊಂದಿದ ಮತ್ತು ಪ್ರೇತಾತ್ಮಗಳು ಕೂಡ ಇದೇ ದಿಕ್ಕಿನಲ್ಲೇ ವಾಸಿಸುತ್ತವೆ. ಅಂತಹ ಸಂದರ್ಭದಲ್ಲಿ ಕೆಟ್ಟ ಶಕ್ತಿಗಳು ಮನೆಯನ್ನ ಈ ದಿಕ್ಕಿನಿಂದಲೇ ಪ್ರವೇಶಿಸುತ್ತವೆ. ಆದ್ದರಿಂದ ನೀವು ದೇವರ ಫೋಟೋ ಗೋಡೆಗೆ ಹಾಕುವಾಗ ದಿಕ್ಕಿನತ್ತ ಗಮನ ಇರಲಿ. ಹಾಗೇನೇ ನೀವು ಮಲಗೋ ಕೋಣೆಯಲ್ಲೂ ದೇವರ ಫೋಟೋವನ್ನ ಇಡಬಾರದು. ವಾಸ್ತುಶಾಸ್ತ್ರದ ಪ್ರಕಾರ ದೇವರ ಚಿತ್ರವನ್ನ ಮನೆಯ ಬಾಗಿಲುಗಳ ಮೇಲೆ, ವಿಶೇಷವಾಗಿ ಮುಖ್ಯದ್ವಾರದ ಮೇಲೆ ಇಡಬಾರದು. ಯಾಕೆಂದ್ರೆ ದೇವರು ನಿಮ್ಮ ದ್ವಾರಪಾಲಕನಲ್ಲ. ನೀವು ಮನೆಯ ಮುಖ್ಯದ್ವಾರದಲ್ಲಿ ಅಥವಾ ಬೇರೆ ಯಾವುದೇ ಬಾಗಿಲ ಮೇಲೆ ದೇವರ ಚಿತ್ರವನ್ನ ನೇತಾಕೋದಕ್ಕೆ ಅಥವಾ ಇಡೋದಕ್ಕೆ ಬಯಸಿದಲ್ಲಿ ಗಣೇಶ, ಹನುಮಂತ ಮತ್ತು ಮಾತೆ ಲಕ್ಷ್ಮಿಯ ಫೋಟೋಗಳನ್ನ ಇಡಬಹುದು ಅಂತ ವಾಸ್ತು ತಜ್ಞರು ಹೇಳ್ತಾರೆ. ಆದ್ರೆ ದೇವರ ಫೋಟೋದ ಗಾತ್ರವು ದೊಡ್ಡದಾಗಿರ್ಬೇಕು ಮತ್ತು ಈ ಫೋಟೋವನ್ನ ಗಾಜಿನ ಚೌಕಟ್ಟಿನಲ್ಲಿಯೇ ಇಡಬೇಕು ಅನ್ನೋದನ್ನು ಕೂಡ ನೆನಪಲ್ಲಿಡಿ. ಹಾಗೇನೆ ಮನೆಯ ಬೆಡ್ರೂಮ್ ಅಲ್ಲದೆ ಸ್ನಾನಗೃಹದ ಗೋಡೆಯ ಮೇಲೆ ಅಥವಾ ಅದರ ಹತ್ರ ಇರುವಂತಹ ಕೋಣೆಯ ಮೇಲೂ ದೇವರ ಫೋಟೋವನ್ನ ಇಡಬೇಡಿ. ಇನ್ನು ಮಕ್ಕಳು ಓದುವಂತಹ ಕೋಣೆಯಲ್ಲಿ ಸರಸ್ವತಿ ಫೋಟೋ ಇಲ್ಲ ಮೂರ್ತಿಯನ್ನ ಇಟ್ಟರೆ ಉತ್ತಮ. ಆದ್ರೆ ಆ ಕೋಣೆಯಲ್ಲಿ ಯಾರೂ ಮಲಗಬಾರ್ದು. ಅದು ವಿದ್ಯಾಭ್ಯಾಸಕ್ಕೆ ಮಾತ್ರ ಸೀಮಿತವಾಗಿರಬೇಕು. ಆದ್ರಿಂದ ಇನ್ಮುಂದೆ ದೇವರ ಫೋಟೋ ಮನೆಯ ಗೋಡೆ ಮೇಲೆ ಹಾಕೋ ಮುನ್ನ ಜಾಗ್ರತೆ ಇರಲಿ.